ಏ ಮತ್ತ ಮ್ಯಾಗ ಅಲ್ಲಿ ಹೋಗ್ಬೇಡ, ಅದು ಖಾಲಿ ಆಗೈತಿ ಈಗ, ಅಳಗ್ಯಾಡ್ತೈತಿ ಅಪ್ಪು, ಸುಮ್ಮರು ಆ ಕಡೆ ಸರಿಯಮ್ಮ. ಅಲ್ಲಿ ನೋಡ್ರಿ ಫ್ರೆಂಡ್ಸ, ಎರಡು ದೊಡ್ಡ ಬ್ಯಾಗ್ ತುಂಬ್ಯಾವ್ರಿ. ಈಗ ಅದೊಂದು ಗಂಟು ಕಟ್ಟೀನಿ ರೀ. ಎಲ್ಲ ಕೂಡಿ ಇನ್ನೊಂದು ದೊಡ್ಡ ಗಂಟು ಆಗ್ತದ್ರಿ. ಅಲ್ಲಿ ಹಳದಿ ಕಲರ್ ಒಂದು ಹೊಸ ಅರ್ಬಿದ್ರಿ, ಅದೆಲ್ಲನೂ ಗಂಟು ರೀ. ಅಂದ್ರೆ ನನಗೆ ಉಡಕ್ಕೆ ಸೀರೆಗಳೇನು ಅದ ನೋಡ್ರಿ, ಅವು ಇನ್ನೂ ಉಡ್ಲಾರ್ದ ಸೀರೆಗಳ್ನ ಅದ್ರೊಳಗೆ ಇಟ್ಟು ನಾನು. ಮತ್ತು ಹಂಗೆ ಬ್ಲೌಸ್ ಪೀಸ್ಗಳು ಮತ್ತು ಜೊತೆಗೆ ನನ್ನ ಜಂಪರ್ಗಳು, ಹೊಲ್ದಿರುವಂಥ ಜಂಪರ್ಗಳು ಎಲ್ಲ ಒಂದು ಹಳದಿ ಗಂಟಿನೊಳಗೆ ಕಟ್ಟಿಟ್ಟೀನಿ ರೀ. ಅಲ್ಲಿ 4 ಗಂಟೆ ಆಗ್ಯದ ನೋಡ್ರಿ, ನಾಲ್ಕು ಬ್ಯಾಗ್ ಆಗ್ಯಾವ. ಅವನ್ನೆಲ್ಲ ಆ ಕಡೆ ಮನೆಗೆ ಒಯ್ಯಕ್ಕೆ ಆಗ್ತಾವೆ. ಒಂದು ಒಂದು ಹಂಗೆ ಸೈಡಿಗೆ ಇಟ್ಬಿಡ್ತೀನಿ ರೀ ಪ್ಯಾಕ್ ಮಾಡಿ. ಇವೆಲ್ಲ ಇವು ಚಿಂದಿ ಅದಾವ ನೋಡ್ರಿ, ಇದ್ರಾಗ ಸ್ವಲ್ಪ ಯೂಸ್ ಮಾಡ್ಕೊಂಡು ಅದಾವು, ಇನ್ನು ಸ್ವಲ್ಪ ಯೂಸ್ ಮಾಡದೇ ಇರುವಂಥವು ಅದಾವು. ಇವನ್ನೆಲ್ಲ ತೆಗೆದು ಮತ್ತು ಬೇಕಾಗಿರುವಂಥಷ್ಟು ತೊಗೊಂಡು ಬೇಡ ಆದಿರುವಂಥದ್ದನ್ನು ಇಲ್ಲೇ ಯೂಸ್ ಆ್ಯಂಡ್ ಥ್ರೂ ಮಾಡಿ ಗ್ಯಾಸ್ ಕಟ್ಟಿ ಒರ್ಸಕ್ಕೆ, ಇವೆಲ್ಲ ಡಬ್ಬಿ ಗಿಬ್ಬಿ ಎಲ್ಲ ಒರ್ಸಕ್ಕೆ ಮಾಡಕ್ಕೆ ಬರ್ತಾವಂತೇಳಿ. ಈಗ ಪಿಲ್ಯ ನೋಡ್ರಿ ಹೆಂಗೆ ಮಾಡಾಕತ್ತಾನ. ಅಡಿಗೆ ಆಗೈತಿ, ಅನ್ನ ಮಾಡೀನಿ ರೀ, ಸಾರು ಮಾಡೀನಿ. ಆಮೇಲೆ ಬ್ಯಾಳೆ ಅನ್ನ ಮಾಡಿ ಸಾರು ಮಾಡೀನಿ ರೀ. ಜೊತೆಗೆ ರೊಟ್ಟಿ ಅದಾವು, ನಿನ್ನೆ ಎರಡು ಚಪಾತಿ ಅದಾವು. ಮತ್ತು ಮಾಡೋದು ಯಾಕೆ ಕೆಡ್ಸೋದು ಯಾಕೆ ಅಂತೇಳಿ ರೊಟ್ಟಿ ಸಾರೂ ಉಣ್ತೀವಿ ರೀ ನಾವು, ಹಂಗೇನಿಲ್ಲ. ಅದಕ್ಕೆ ಸ್ವಲ್ಪ ಹಾಸಿಗೆಗಳು ಎಲ್ಲ ಅರ್ಬಿಗಳು ಇನ್ಯಾಗ ತೊಗೊಂಡು ಬಂದು ನೋಡ್ರಿ. ಒಂದು ಹಾಸಿಗೆ ಅಲ್ಲೇ ಆಗ್ಬಿಡ್ತು. ಒಮ್ಮೆ ದಿಢೀರಂತ ಬಂದ್ಬಿಡ್ತು. ಕೈಯೇನು ಕೆಲಸ ಬಿಟ್ಟು ಹೋಗೋದ್ರಾಗ ಸ್ವಲ್ಪ ತೊಯ್ದ ಬಿಟ್ಟವ್ರಿ ಎಲ್ಲನೂ. ಅದಕ್ಕಂತೇಳಿ ನಾಳೆಗೆ ಅದೆಲ್ಲ ಅರ್ಬಿ ಬೇಕಾಗಿರುವಂಥದ್ದು ಈ ಬಾಕ್ಸ್ನಾಗ ಇಟ್ಟಿವ್ರಿ. ಹುಡುಗರು ಸಾಲಿ ಅರ್ಬಿ ಮತ್ತು ಈ ಒಂದು ಎರಡು ಜೊತೆ ಡೈಲಿ ಯೂಸ್ ಏನೈತಿ ಆ ಬಾಕ್ಸ್ನಾಗ ಇಟ್ಟಿವಿ. ಯಾಕಂದ್ರೆ ಇಲ್ಲಿ ಸಾಲಿಗೆ ಇಲ್ಲೇ ಕಳ್ಸೋದು ಕರ್ಕೊಂಬರೋದು ಮಾಡ್ತೀನಿ ನಾನು ಅದಕ್ಕಂತೇಳಿ. ಸೊ ಬೇಕಲ್ರಿ ಎಕ್ಸ್ಟ್ರಾ, ಮತ್ತು ಗಂಟ್ನ್ಯಾಗ ಹೋದವು ಅಂದ್ರೆ ಸಿಗೋದನೇ ಇಲ್ಲ, ಇರಲಿ ಎಕ್ಸ್ಟ್ರಾ ಅಂತೇಳಿ. ಯಾಕಂದ್ರೆ ಎಲ್ಲ ಇಡೀ ಅಷ್ಟು ಮನೆ ಕ್ಲೀನ್ ಮಾಡಿ ಎಲ್ಲ ಅಷ್ಟು ಶಿಫ್ಟಿಂಗ್ ಮಾಡಿ ಮತ್ತು ಅವ್ರಿಗೆ ಚಾವಿ, ಮನೆ ಓನರ್ ಅವ್ರಿಗೆ ಚಾವಿ ಕೊಟ್ಟು ಮತ್ತು ನಾವು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಕೊಡಬೇಕಲ್ಲ, ನಾವು ಅಡ್ವಾನ್ಸ್ ಕೊಟ್ಟಿದ್ವಿ. ಅದನ್ನೆಲ್ಲ ಇಸ್ಕೊಂಡು ಎಲ್ಲ ಕ್ಲಿಯರ್ ಆಗೋವರೆಗೂ ಸ್ವಲ್ಪ ಬೇಕಾಗ್ತಾವೆ ನೋಡ್ರಿ, ಇರಲಿ ಅಂತೇಳಿ ಎರಡು ಜೊತೆ ಎಕ್ಸ್ಟ್ರಾ ಇಟ್ಟಿವಿ. ಸಿಕ್ಕಾಪಟ್ಟೆ ಜೋರು ಐತ್ರಿ ಮಳೆ ಅಂತ್ರೂ. ಯಜಮಾನ್ರು ಊಟಕ್ಕೆ ಬರೋ ಟೈಮ ಈ ಮಳೆ ಹತ್ಕೊಂಡು ಕೂತು ಬಿಟ್ಟೈತ್ರಿ ಫ್ರೆಂಡ್ಸ. ಸೊ ಇವಾಗ ನೋಡ್ರಿ, ನಮ್ಮ ಐದ್ನ ಶುಭಮ್ ಮಲ್ಲು ಅಂತ ಏನದಾರ ನೋಡ್ರಿ, ಅವ್ರ ಮನೆ ಓಪ್ನಿಂಗ್ನು ಐತಿ. ಸೊ ಅದಕ್ಕಂತೇಳಿ ಅವರು ಕೂಡ ಹೇಳಕ್ಕೆ ಬಂದಿದ್ರು ನೋಡ್ರಿ. ರೇಖಾಕ್ಕನವ್ರು ಕೂಡ ಬಂದಿದ್ದಾಳೆ ಶುಭಮ್ ಜೊತೆಗೆ. ಮತ್ತು ಹಂಗೆ ಮನೆಗೆ ಏನೇನು ಸಾಮಾನದು ಮತ್ತು ಮೊನ್ನೆ ನಾವು ಫಸ್ಟ್ ಓಪ್ನಿಂಗ್ ಮಾಡಿದ್ದೀವಲ್ರಿ, ಶುಭಮ್ ಅದು ಕೇಳಕತ್ತಿದ್ದ, ರೇಖಾಕ್ಕನು ಮತ್ತು ಕೇಳಕತ್ತಿದ್ಲು. ಸೊ ಅಲ್ಲಿ ಏನೇನು ಬೇಕಾಗ್ತಾವಲ್ಲ, ನನ್ನ ಹತ್ರ ಏನೇನು ಇದ್ದಾವೋ ಅದೆಲ್ಲನೂ ಕೂಡ ಅಲ್ಲೇ ಹೊಸ ಮನೆ ಚಾವಿ ಕೊಟ್ಟಿದ್ದೀನಿ ರೀ ಶುಭಮ್ಮಗೆ, ನಮ್ಮ ಯಜಮಾನ್ರು ಕೊಟ್ಟಿದ್ದರು. ಸೊ ಅಲ್ಲಿದ್ದಲ್ಲೇ ತೊಗೋರಿ ಅಂತಕ್ಕೆ ಸದೇ ಹೇಳಕತ್ತಿದ್ನೆ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ನೆಕ್ಸ್ಟ್ ಏನು ಬರ್ತಂತೇಳಿ ಸಪೋರ್ಟ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back my channel. So ಆರಾಮದಿರೇನಪ್ಪ ಎಲ್ಲರೂ? ನಾವು ಆರಾಮದೀವಿ ನೋಡ್ರಿ. ಸ್ವಲ್ಪ ಹಾಸಿಗೆ ಹೊಲಸಾಗ್ಯಾವ ನೋಡ್ರಿ. ಯೂಸ್ ಮಾಡಿರೋ ಹಾಸಿಗೆ ಭಾಳ ಕಷ್ಟ ಅದಾವ. ಮತ್ತು ಹಂಗಂತೇಳಿ ಬಿಸಿಲು ಬಿದ್ದೈತಿ, ಒಗದ್ರಾಯ್ತು ಅಂತೇಳಿ ಈಗ ಒಂದು ಅರ್ಧ ತಾಸು ನೆನೆ ಇಡ್ತೀನಿ ರೀ. ಅಂದ್ರೆ ಎಲ್ಲ ಹೊಲಸು ಬಿಡ್ತಾವೆ. ಆಮೇಲೆ ಸ್ವಲ್ಪ ಕಾಲಿಲೆ ತುಳಿದು ಎದ್ದಿ ಹಾಕ್ಬಿಟ್ರೆ ಆಯ್ತು ಅಂತೇಳಿ ದಬ್ಬ ದಬ್ಬ ಬಡಿಯಕ್ಕೂ ಆಗಲ್ರಿ, ಹೊಟ್ಟೆ ಬ್ಯಾನ್ ಆಗುತ್ತದ. ಯಜಮಾನ್ರಿಗೆ ಸ್ವಲ್ಪ ಒಗದು ಕೊಡ್ರಿ ಅಂದ್ರೆ ಅವರು ಟೈಮ್ ಇಲ್ಲ ಅಂತ ಹೇಳ್ತಾರ. ಅದಕ್ಕಂತೇಳಿ ಮತ್ತು ನಾವೇ ಮಾಡ್ಕೋಬೇಕು ನೋಡ್ರಿ. ಅದ್ರ ಪಿಲ್ಲೆ ಒಂದು ಹುಚ್ಚು ಐತನ, ಹೊಲಸು ಭಾಳ ಆತಾವು, ವಾಸನೆ ಭಾಳ ಬರ್ತಾವ ಹಾಸಿಗೆ. ಅದಕ್ಕಂತೇಳಿ ಈಗ ಸ್ವಲ್ಪ ಬುಟ್ಟಿ ಒಳಗೆ ಸಾಬೂನ್ ಪುಡಿ ಹಾಕಿ ನೋಡ್ರಿ. ಒಂದು ಸ್ವಲ್ಪ ಹೊತ್ತು ನೆನೆ ಇಡ್ತೀನಿ ಸದ್ಯಕ್ಕೆ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಕೆಲಸ ಮಾಡೋದ್ರ ಮುಖಾಂತರ ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀವಿ ನೋಡ್ರಿ. ಅಲ್ಲಿ ಸ್ವಲ್ಪ ಪೈಪ್ ಮಾಡ್ತೈತಿ. ಯವ್ವ, ಈ ನೀರು ಬಂದು ನೋಡ್ರಿ. ಬಾಂಡೇನು ಅದಾವ್ರಿ, ನಾ ಒಗ್ಯಾಣನು ಬಕೆಟ್ನಾಗ ನೆನೆ ಇಡ್ತೀನಿ ಸಾಬೂನು ಪುಡಿ ಹಾಕಿ. ಯಜಮಾನ್ರ ಟಾವಲು ಭಾಳ ಹೊಲಸಾಗೈತ್ರಿ, ಅದನ್ನು ಕೂಡ ತೊಗೊಳ್ಬೇಕು. ಮೊದಲೇ ಇವೆರಡು ಭಾಳ ಹೊಲಸಿಗ್ಯಾವು, ಇವೆರಡು ಎತ್ತಿ ಹಾಕ್ತೀನಿ. ಆಮೇಲೆ ಅದೊಂದು ಬೆಡ್ಶೀಟ ಮತ್ತು ಅದೊಂದು ಚಾದರ್ ಐತಿ, ಅದನ್ನೇನೈತಿ ಮತ್ತೆ ಸಪ್ರೇಟಾಗಿ ಒಗೆದು ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿದ್ರೆ ಇದ್ರೊಂದು ಹೊಲ್ಸು ಅದ್ರಾಗ, ಅದ್ರೊಂದು ಹೊಲ್ಸು ಇದ್ರಾದಂಗೆ ಆಗ್ಬಿಡ್ತೈತಿ. ನಿಂಪಣನೇ ಆಗಂಗಿಲ್ಲ ಅದು. ಅದ್ರಾಗ ಹುಚ್ಚಿ ಘಾಟ್ರಿ ಭಾಳ ಇವು ಹಾಸಿಗೆಗಳು. ಎಷ್ಟು ಪ್ರಯತ್ನ ಮಾಡಿದ್ರೆ ಅವೇ ನನ್ನ ಮಗ ಹುಚ್ಚಿ ಬಿಡಲ್ಲ ಏನ್ರಿ. ಮಕ್ಳು ಒಬ್ಬೊಬ್ರು ಲಗುಟ್ ಬಿಡಂಗಿಲ್ಲ ಅಂತಾರ. ಈ ವಿಡಿಯೋ ಸ್ವಲ್ಪನಾದರೂ ನಾವು ಹಾಕುವಂಥ ಎಫರ್ಟ್ಗೆ, ನಿಮ್ಮ ಒಂದು ನೀವು ನಮ್ಗೆ ಕೊಡುವಂಥ ಟೈಮ್ಗೆ ನಿಮ್ಗೆ ಖುಷಿ ಕೊಡ್ತರು ಅಂತ ಅನ್ಸಿದ್ರೆ ಮಾತ್ರ ವಿಡಿಯೋಗೊಂದು ಲೈಕ್ ಕೊಡ್ರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇರ್ಲಿಕ್ಕಂದ್ರೆ ಲೈಕ್ ಕೊಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಎಲ್ಲೋ ನಿಮ್ಮದೇ ಆದಂಥ ಒಂದಷ್ಟು ಕೆಲಸಗಳ ಮಧ್ಯೆ ನಮ್ಮ ವಿಡಿಯೋನ ನೋಡ್ತಿರ್ತೀರಿ, ನಿಮ್ಮ ಒಂದು ಟೈಮನ್ನು ಕೊಟ್ಕೊಂಡು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಖುಷಿ ಪಡಿಸೋ ಥರ ವಿಡಿಯೋ ಮಾಡ್ಬೇಕಂತ ಅಂದ್ಕೊತೀನಿ. ಬೇರೆ ಥರ ಏನಂಗೆ ಮಾಡೋಕ್ಕಾಗಲ್ಲ ರೀ. ನನ್ನ ಲೈಫ್ ಸ್ಟೈಲ್ ಹೆಂಗೈತಿ ಏನೈತಿ ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗುತ್ತೆ ಹೊರತು ವಿಡಿಯೋಗೋಸ್ಕರನೇ ಏನಾದರೂ ಸಿಚುಯೇಷನ್ ಕ್ರಿಯೇಟ್ ಮಾಡೋಕ್ಕೂ ನನ್ನ ಕಡೆಯಿಂದ ಸಾಧ್ಯ ಆಗಲ್ಲ. ಯಾಕಂದ್ರೆ ಬ್ಲಾಗರ್ ಅಂತಂದ್ರೆ ಏನು ರಿಯಲ್ ಇರ್ತೈತಿ ನೋಡ್ರಿ, ರಿಯಾಲಿಟಿನೇ ನಿಮ್ಗೆ ತೋರಿಸ್ಬೇಕಾಗುತ್ತಾ. ಇಲ್ಲದೆ ಇರುವಂಥದ್ದು ನನಗೆ ತೋರ್ಸೋಕ್ಕಾಗಲ್ಲ. ಫೇಕ್ನು ಕೂಡ ನನಗೆ ಮಾಡೋಕ್ಕಾಗಲ್ಲ, ಅದು ನಮಗೆ ದಕ್ಕದೂ ಇಲ್ಲ. ಒಂದಿನ ಏನೋ ಮಾಡಿದ್ದೆ ಅಂದ್ರೂ ಕೂಡ ನೆಕ್ಸ್ಟ್ ಡೇ ಅದು ನಮಗೆ ದಕ್ಕದೇ ಇಲ್ಲ ನೋಡ್ರಿ, ಏನಾದರೂ ಫೇಕ್ ಮಾಡ್ಬೇಕಂತಂದ್ರೂ. ಸೊ ನಮ್ಮದು ಡೈಲಿ ಲಾಗ್ ಅಂತಂದ್ರೆ ಈಗ ಹೆಂಗಿರ್ತೀವಿ ಅದನ್ನ ತೋರಿಸ್ಬೇಕಾಗ್ತದ, ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅದನ್ನ ನಿಮಗೆ ಶೇರ್ ಮಾಡ್ಕೋಬೇಕಾಗತ್ತೆ. ನಾನು ಯೂಟ್ಯೂಬ್ ಚಾನಲ್ ಮಾಡಿ ಸುಮಾರು ಈಗ 4ನೇ ವರ್ಷ, ಈಗ ಇನ್ನೇನು ಹತ್ರ ಹತ್ರ ಕಂಪ್ಲೀಟ್ ಆಗ್ತಾ ಬರಾಕತ್ತೈತಿ. ಫಸ್ಟ್ನೇ ದಿನ ಯಾವ ಥರ ನಾನು ಲಾಗ್ ಚಾಲು ಮಾಡೀನೋ ಇವತ್ತಿನವರೆಗೂ ನಾನು ಅದೇ ಥರನೇ ಅದೀನಿ, ಏನೂ ಬದಲಾವಣೆ ಇಲ್ಲ. ಜೊತೆಗೆ ಮನೆ ಚೇಂಜ್ ಆಗೈತಿ, ಜೀವನದ ಒಂದು ಮಾರ್ಗಗಳು ಚೇಂಜ್ ಆಗಿದಾವೆ ಹೊರತು ನನ್ನ ಸ್ವಭಾವ ಏನೈತೆ ನೋಡ್ರಿ ಅದಂತೂ ಹಾಗೆ ಇರ್ತೈತಿ, ಅದು ಅಂಕರು ಯಾವುದೇ ಕಾರಣಕ್ಕೂ ಬದಲಾಸಂಗಿಲ್ಲ. ಸೊ ಇವಾಗ ನಮ್ಮ ಮನೆ ಆಗೈತಿ, ಹೊಸ ಮನೆ. ಅಲ್ಲಿ ಲೈಫ್ ಸ್ಟೈಲ್ ಹೆಂಗಿರುತ್ತ, ಒಂದೊಂದು ಟೈಮ್ದೊಳಗೆ ಲೈಫ್ ಹೆಂಗೆ ಒಂದೊಂದು ಹಂತಕ್ಕೆ ಹೋಗುತ್ತಲ್ಲ, ಹಂಗಂಗೆ ಒಂದೊಂದು ರೀತಿಯ ಅನುಭವ ಜೊತೆಗೆ ಒಂದೊಂದು ರೀತಿಯಾದಂಥ ನೆಮ್ಮದಿ ಖುಷಿ ಸಿಗ್ತಿರ್ತೈತಿ. ಇವಾಗ ಈ ಮನೆ ಏನೈತಿ ನೋಡ್ರಿ, ನಾವಿರುವಂಥ ಈ ಒಂದು ಬಾಡಿಗೆ ಮನೆ ಐತ್ಲ, ಸಾಕಷ್ಟು ಕಲಿಸ್ಕೊಟ್ಟೈತ್ರಿ ಜೀವನ ಏನು ಎಂತ ಅಂತೇಳಿ ಭಾಳಷ್ಟು ತಿಳ್ಕೊಂಡಿದ್ದೀನಿ. ಇದು ನನ್ನ ಜೀವನದ ಒಂದು ಪಾರ್ಟ್ ಆಫ್ ಲೈಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಬಾಡಿಗೆ ಮನೆ ಸಾಕಷ್ಟು ತಿಳಿಸ್ಕೊಟ್ಟೈತ್ರಿ. ಕಷ್ಟ ನಷ್ಟ, ಯಾರು ನಮ್ಮೋರು ಯಾರು ನಮ್ಮೋರಲ್ಲ ಅನ್ನೋದು ಈ ಮನೆಗೆ ಬಂದಾದ್ಮ್ಯಾಗ ನನಗೆ ಅರಿವು ಮೂಡೈತಿ. ಜೊತೆಗೆ ಜೀವನನೂ ಕೂಡ ಒಂದು ಏನಿರುತ್ತೆ ಹೆಂಗಪ್ಪ ಅನ್ನೋದನ್ನು ಕೂಡ ಈ ಒಂದು ಮನೆ, ಈ ಒಂದು ಜೀವನ ಕಲಿಸ್ಕೊಟ್ಟೈತಿ. ಜೊತೆಗೆ ನಿಮ್ಮಂಥ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸನ್ನು ಕೂಡ ಈ ಮನೆಗೆ ಬಂದ್ಮ್ಯಾಗ ನಾನು ಪಡ್ಕೊಂಡೀನಿ. ಈ ಮನೆ ನನಗೆ ಸಾಕಷ್ಟು ಮೆಮೊರೇಬಲ್ ಆಗಿ ಉಳ್ಕೊಂತೈತಿ ಲೈಫ್ನೊಳಗೆ. ಯಾವತ್ತೂ ಈ ಮನೆಯ ಒಂದು ಜೀವನದ ಅನುಭವಗಳನ್ನ ಯಾವತ್ತೂ ಕೂಡ ನಾನು ಮರೆಯೋಕೆ ಸಾಧ್ಯನೇ ಆಗಲ್ಲ. ಇದ್ರದ್ದು ಅನುಭವದ ಲಾಭನ ನಾನು ಯಾವ ಥರ ಪಡ್ಕೊತೀನಪ್ಪ ಅಂತಂದ್ರೆ, ಇದನ್ನ ನೆನೆಸ್ಕೊಂಡು ಮುಂದಿನ ಲೈಫನ್ನು ನಾನು ಲೀಡ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇದ್ರೊಳಗೆ ಕಷ್ಟ ನಷ್ಟ ಸುಮಾರು ನೋಡಿದ್ದೀವಿ, ಖುಷಿನೂ ಕೂಡ ಸಾಕಷ್ಟು ಈ ಮನೆ ನನಗೆ ಕೊಟ್ಟೈತೆ ಅಂತ ಹೇಳ್ತೀನಿ. ಈ ಮನೆಗೆ ಬಂದ್ಮ್ಯಾಗೆ ನನಗೆ ಸಾಕಷ್ಟು ಸಬ್ಸ್ಕ್ರೈಬರ್ಸ್ಗಳು ಬಂದಿರಿ, 1 ಲಕ್ಷ ಸಬ್ಸ್ಕ್ರೈಬರ್ಸ್ ಐತಿ ನನ್ನ ಚಾನಲ. ಆಮೇಲೆ ನನ್ನ ಸಿಲ್ವರ್ ಬಟನ್ ಅವಾರ್ಡು ಕೂಡ ಬಂತು. ಜೊತೆಗೆ 3 ಲಕ್ಷ ಸಬ್ಸ್ಕ್ರೈಬರ್ಸು ರೀಚ್ ಆಯಿತು. ಜೊತೆಗೆ ಹೊಸ ಮನೆ ಮಾಡ್ಕೋಬೇಕನ್ನೋ ಆಸೆನೂ ಈ ಮನೆಗೆ ಬಂದ್ಮ್ಯಾಗೆ ನನ್ಸಾಯಿತು. ಮನೆ ಕಟ್ಟೋಕ್ಕೋಸ್ಕರನೇ ಇಲ್ಲಿ ಬಂದಿದ್ವಿ ನಿಜ, ಆದ್ರೆ ಈ ಮನೆ ಬಂದ್ಮ್ಯಾಗೂ ಕೂಡ ನಮ್ಗೆ ಆ ಮನೆ ಸಿಗುತ್ತನ್ನೋದು ನಮ್ಗೆ ಗ್ಯಾರಂಟಿ ಇದ್ದಿಲ್ಲ. ನಮ್ಗೆ ಲೋನ್ ಆಗಕತ್ತಿದ್ದಿಲ್ಲ ಫ್ರೆಂಡ್ಸ. ಲೋನ್ ಆಗಿಲ್ಲ ಅಂದ್ರೆ ನಾವು ಆ ಮನಿನ ಕೈ ಬಿಡ್ಬೇಕಾಕಿತ್ತು. ಆದ್ರೆ ದೇವ್ರ ದಯೆ, ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ, ಯೂಟ್ಯೂಬ್ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಗದು ಒಂದು 10 ಲಕ್ಷ ರೂಪಾಯಿದು ಲೋನ ನಮ್ಗೆ ಅನುಕೂಲ ಆಯಿತು ನೋಡ್ರಿ ಫ್ರೆಂಡ್ಸ. ಆವಾಗ ನಮ್ಗೆ ಆ ಮನೆಗೆ ನಾವು ರೊಕ್ಕ ಕೊಟ್ಟು ಆ ಮನೆ ನಮ್ದು ಅನ್ನೋದು ಒಂದು ಹೆಸ್ರು ಮ್ಯಾಗ ಮಾಡ್ಕೊಂಡ್ವಿ. ಅವಾಗ ಆ ಮನೆ ಮ್ಯಾಗ ನನ್ ಭರವಸೆ ಬಂತು, ನಮಗೂ ಲೋನ್ ಆಯ್ತಪ್ಪ, ನಮಗೂ ನಮ್ಮ ಮನೆ ಸಿಗುತ್ತೆ ಅನ್ನೋದು. ಈ ಮನೆಯೊಳಗನೆ ಅದ್ರದ್ದು ಈಡೇರ್ತಂತ ಹೇಳಕ್ ಇಷ್ಟಪಡ್ತೀನಿ. ಹೊಸ ಚಾನಲ್ ಮಾಡೀನಿ, UK Savita, ಅದು ಕೂಡ ಏನಂತೀರಿ ಸಕ್ಸಸ್ ಆಯಿತು. 1000 ಸಬ್ಸ್ಕ್ರೈಬರ್ಸ್ ಎಲ್ಲ ಆಯಿತು. ಅದ್ರದ್ದು ಲಾಗ ಆ ಚಾನಲ್ದಾಗನೇ ನಾನು ಅದ್ರ ಬಗ್ಗೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಏನಂತ ಹೇಳ್ತೀರಿ, ಭಾಳಷ್ಟು ಒಳ್ಳೊಳ್ಳೆ ಕಮೆಂಟ್ ಮಾಡಕತ್ತೀರಿ. ಅದ್ರಂತ ನೆಮ್ಮದಿ, ಆ ಕಮೆಂಟ್ ಓದುವಂಥ ಖುಷಿ ಮುಂದೆ ಬೇರೆ ಏನೂ ಇಲ್ಲಪ್ಪ ಅನ್ನಂಗೂ ಅಂತ ಅನ್ಸ್ಬಿಡ್ತೈತಿ. ಸೊ ಇವಾಗ ಏನೈತೆ ನೋಡ್ರಿ, ನೆನಿತಾವ ಇವ ಹಾಸಿಗೆ ನೆನಿಲಿ ಮಸ್ತಾಗಿ. ಈಗ ಸ್ವಲ್ಪ ಖಡಕ್ಕಾಗಿ ಚಹಾ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಚಹಾ ಕುಡ್ದು ಮತ್ತೆ ಮುಂದಿನ ಕೆಲಸ ಮಾಡ್ಕೋತ ಕೂತ್ನಪ್ಪ ಅಂದ್ರೆ ಆಗುದು ನೋಡ್ರಿ. ಅದಕ್ಕಂತೇಳಿ ಇದು ನೆಲಿನಿ ಸ್ವಲ್ಪ ಸಿಂಕ್ನ್ಯಾಗ ಹೋಗಿ ಕೈ ತಕ್ಕೋತೀನಿ. ಒಂದೇ ಜಾಗಿನ ಮ್ಯಾಗ ಕೂತು ನಮ್ಮ ಸಿಸ್ಟರ್ ಭಾಳ ಸರಿ ಸಜೆಷನ್ ಕೊಟ್ಟಾರ, ನನಗೂ ಅದು ಕರೆಕ್ಟನು ಅಂತ ಅನ್ಸೈತಿ. ಒಂದೇ ಜಾಗಿನ ಮ್ಯಾಗ ಜಾಸ್ತಿ ಟೈಮ್ ಮಾತಾಡ್ಬೇಡ್ರಿ, ನೋಡೋರು ಸ್ವಲ್ಪ ಪೇಷನ್ಸ್ ಅಷ್ಟು ಇರಲ್ಲ ಅಂತೇಳಿ ನಿಜ ಅನ್ಕೋತೀನಿ. ಅವ್ರ ಸಜೆಷನ್ ಬೆಸ್ಟ್ ಸಜೆಷನ್ ಕೊಟ್ಟಾರ. ಒಂದೊಂದು ನನಗೇನು ಗೊತ್ತಾಗದಿರುವಂಥದ್ದು ನೀವು ನೋಡಿ ನನಗೆ ಅಬ್ಸರ್ವ್ ಮಾಡಿ ಹೇಳಿರ್ತೀರಿ, ಅದು ನನಗೆ ತಿಳ್ಕೊಳಕ್ಕೆ ಒಂದು ಹಾದಿ ಆಗ್ತೈತಿ. ಈ ಒಂದೇ ಜಾಗಿನೇ ಒಂದು ನಿಮಿಷದ ಒಳಗನೆ ವಿಡಿಯೋ ಮಾಡ್ಬೇಕಪ್ಪ, ಒಂದು ನಿಮಿಷದ ಒಳಗನೆ ಒಂದು ಜಾಗದಾಗ ಮಾತಾಡ್ಬೇಕಂತ ಅನ್ಕೋತೀನಿ. ನನ್ನ ಫೀಲಿಂಗ್ಸ್ಗಳನ್ನ ಶೇರ್ ಮಾಡ್ಕೋತಾ ಶೇರ್ ಮಾಡ್ಕೋತಾ ವಿಡಿಯೋ ಎಷ್ಟು ಲೆಂತಿ ಆಗುತ್ತೆ ಅನ್ನೋದೇ ತಲೆಯಾಗ ಬರೋಂಗಿಲ್ಲ. ಹಂಗಾಗಿ ಒಂದೇ ಕಡೆ ನೋಡುವಾಗ ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಮಾಡಿರಿ. ಒಳಗಡೆ ಬಂದೆ ನೋಡ್ರಿ ಇವಾಗ. ಕಟ್ಟಿಗೆ ಒಲೆ ಹಚ್ಚಿ ನೀರು ಕಾಸ್ಬೇಕಂತ ಅನ್ಕೊಂಡೆ ಫ್ರೆಂಡ್ಸ, ಅದು ಕಟ್ಟಿಗೆಲ್ಲ ಕಲಸಾಗ್ಬಿಟ್ಟ ನೋಡ್ರಿ. ಎಲ್ಲ ವೇಸ್ಟ್ ಆಗಲಿಲ್ಲ ಫ್ರೆಂಡ್ಸ್, ಯೂಸ್ ಅದು. ನಾನು ಅನ್ಕೊಂಡಿದ್ದೆ ನಾಳೆ ತವ್ರ ಮನೆಯವ್ರು ಬರ್ತಾರ, ಮನೆ ಓಪನಿಂಗ್ ಟೈಮ್ದೊಳಗೆ ಎಲ್ಲರಿಗೆ ನೀರು ಕಾಸಕ್ಕೆ ಆಗ್ತಾವ ಅಂತೇಳಿ, ಅದೇ ಥರನೇ ಆಯ್ತು ರೀ. ಬಟ್ ಎಲ್ಲ ಲೆವೆಲ್ ಅದು ನೋಡ್ರಿ ಕಟ್ಟಿಗೆಗಳು. ಅವ್ರು ಬರಕ್ಕೆ ಕಟ್ಟಿಗೆ ಎಲ್ಲ ಒಣಗಿಸಿ ಸ್ವಚ್ಛಗ ಕಡ್ದು ಜೋಡಿಸಿಟ್ಟಿದ್ನೆ, ಎಲ್ಲರಿಗೆ ನೀರು ಆದವು ರೀ. ಇಲ್ಲಿ ಗ್ಯಾಸ್ ಮ್ಯಾಗ ನೀರು ಕಾಸ್ಕೋಬೇಕಂತಂದ್ರೆ ಈಡಾಕಿದ್ದಿಲ್ಲ ಫ್ರೆಂಡ್ಸ್. ಏನು ಮತ್ತೆ ಇವಾಗ ಒಲಿ ಇರ್ಲಿಕ್ಕಂದ್ರೆ ಆಪ್ಷನ್ ಇದ್ದಿಲ್ಲ ಬಿಡ್ರಿ, ಇಲ್ಲೇ ಕಾಸ್ಕೋಬೇಕಾಕಿತ್ತು. ಬಟ್ ಐತ್ ಇತ್ತಲ್ಲ ಆಪ್ಷನ್, ಅದಕ್ಕಂತೇಳಿ ಅಲ್ಲೇ ಎಲ್ಲ ಐಡಿಯಾ ಮಾಡಿದ್ದೆ. ಬಟ್ ಮಾಡಿದ ಐಡಿಯಾ ವರ್ಕೌಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ ಅಲ್ಲೇ ನೀರಿನ ವ್ಯವಸ್ಥೆ ಆಯಿತು. ಮತ್ತು ಮೈನು ಹಳವಾರ ಇಲ್ಲಿ ಗ್ಯಾಸ್ ಮ್ಯಾಗ ಮಾಡ್ಕೋತ ಕೂತ್ನಪ್ಪ ಅಂತಂದ್ರೆ ಒಂದು ಏನಾರ ಮಾಡಕ್ಕೆ ಹೋದ್ರೆ ಒಂದು ಕೆಲಸ ಉಳಿದು ಬಿಡ್ತೈತ್ರಿ ಫ್ರೆಂಡ್ಸ. ಈಗ ಒಂದು ಕಡೆ ಗ್ಯಾಸ್ ಚಾಲು ಇತ್ತಂದ್ರೆ ಇನ್ನೊಂದು ಕಡೆ ಒಂದೇ ಕಡೆ ಒಲೆ ಉಳಿತಿತ್ತು. ಬೆಳಗ್ಗೆ ಅಂತಂದ್ರೆ ಚಹಾ ನಾಷ್ಟ ಮತ್ತು ಅಡ್ಗೆ ಎಲ್ಲ ಅನುಕೂಲದಂಗೆ ಆಕ್ಕಿದ್ದಿಲ್ಲ. ಗ್ಯಾಸ್ ಮೇಲೆ ಲಘು ಲಘು ನೀರನ್ನು ಕಾಯ್ತಾನೆ ಇರಲಿಲ್ಲ. ಸೊ ಅದಕ್ಕಂತೇಳಿ ಸ್ವಲ್ಪ ಖಡಕ್ಕಾಗೇನೆ ಮಾಡ್ಕೋತೀನಿ ರೀ ಚಾನ. ಸ್ನೇಹ ಹೇಳು. ಯಜಮಾನ್ರು ಬೆಳಗ್ಗೆನೆ ಸ್ವಲ್ಪ ಹೊರಗಡೆ ಕೆಲಸ ಐತೆ ಅಂತ ಕೇಸ್ ಹೋಗ್ಯಾರ್ರಿ ಅವರು. ಅದಕ್ಕಂತೇಳಿ ನಾವು ಅದೀವಿ ನೋಡ್ರಿ. ಸ್ವಲ್ಪ ಹಾಸಿಗೆ ಹಿಂಡ್ ಹಾಕಿದ್ರು ನಡೀತಿತ್ತು ಫ್ರೆಂಡ್ಸ. ಅವ್ರಿಗೂ ಒಟ್ಟ ಪುರ್ಸೊತ್ತಿಗೆನೇ ಇಲ್ಲಾರ್ದಂಗೆ ಅಂತ ಅನಿಸ್ತೈತಿ. ಪಾಪ ಬ್ಯಾಸರ ಮಾಡ್ಕೋತಾರ ಅವರು ಏನಾರ ಕೆಲಸ ಹೇಳಿದ್ನಪ್ಪ ಅಂದ್ರೆ.
ಬಟ್ ಒಂದೊಂದಂತ್ರ ಅವ್ರು ಮಾಡೋದು ಅವ್ರು ಮಾಡಬೇಕೇ ಆಗುತ್ತಲ್ರಿ. ಅದು ಆಗಲ್ಲ ಅಂತಂದ್ರೆ ನಮಗೆ ಬೇಜಾರಾಗ್ಬಿಡ್ತೈತಿ. ಯಾಕಂದ್ರೆ ನಮ್ಮದು ಹೊಟ್ಟಿ ಅಲ್ಲ ಹೆಂಗಿರುತ್ತಂತ ಅವ್ರಿಗೆ ಗೊತ್ತೈತಿ. ಒಟ್ಟು ಸ್ವಚ್ಛ ಇರ್ಬೇಕಲ್ರಿ. ಈಗ ಮಳೆ ಬರ್ತೈತಿ, ಮನ್ಯಾಗೆಲ್ಲ ಒಂಥರ ಹಾಸಿಗೆ ಒದ್ದೆ ಒದ್ದೆ ಆಗಿ ಸ್ಮೆಲ್ ಬರಕತ್ತು ಅಂದ್ರೆ ತಲೆ ದಿಮ್ಮದಂಗೆ ಅನಿಸ್ತೈತಿ. ಜೊತೆಗೆ ಮೈಯೆಲ್ಲ ಚುಟ್ ಚುಟ್ಟು ಅನ್ನಂಗೆ ಆಗ್ತದ್ರಿ. ಒಂದು ವಾರಕ್ಕೊಮ್ಮೆ ಒಗ್ದು ಹಾಕಬೇಕ್ರಿ ಹಾಸಿಗೆಗಳ್ನ. ಹುಡುಗರು ಮನ್ಯಾಗ ಸಣ್ಣ ಇದ್ಮ್ಯಾಗ ವಾರಕ್ಕೊಮ್ಮೆ ಹಾಸಿಗೆನ ಒಗ್ದು ಹಾಕಿದ್ರೆ ಅದೊಂಥರ ವೈನ್ ಆಗತ್ತೆ ರೀ. ಇಲ್ಲಿಕಂದ್ರೆ ವೈನ್ ಆಗಲ್ಲ ನೋಡ್ರಪ್ಪ. ಈಗ ಸಕ್ಕರೆ ಚಾಪುಡಿ ಹಾಕಿ ಮೊದಲ ಚಹಾ ಮಾಡ್ಕೊತೀನಿ ಫ್ರೆಂಡ್ಸ. ಚಹಾ ಮಾಡಿ ನೋಡ್ರಿ, ಮಸ್ತಾಗಿ ಕಡಕ್ ಚಹಾ ಮಾಡೀನಿ. ಇವರಿಬ್ರು ಬ್ರಷ್ ಮಾಡಿ ಬಂದಾರ. ಸೊ ಬಿಸ್ಕಿಟ್ ತರ್ಸೀನಿ, ಪಾರ್ಲೆಜಿ ಗೋಲ್ಡ. ಮನುಷ್ಯ ನಾಲ್ಕು ನಾಲ್ಕು ಬಂದಾವ ನೋಡ್ರಿ. 10 ರೂಪಾಯಿ ಕೊಟ್ರೆ 12 ಬರ್ತಾವು. ಮನುಷ್ಯಾಗ ನಾಲ್ಕು ನಾಲ್ಕು ತೊಗೊಂಡೀವಿ. ಸೊ ಪಟ ಪಟ ಈಗ ಚಹಾ ನಾಲ್ಕು ಬಿಸ್ಕಿಟ್ ತಿಂದು ಚಹಾ ಕುಡ್ದಿವಿ ಅಂದ್ರೆ ಉಳ್ದದ ಕೆಲಸ ಮಾಡೋದು ನೋಡ್ರಿ.
ಹಾಸಿಗೆನ ಮತ್ತೆ ತೊಳ್ಯಾಕತ್ತೀನಿ ನೋಡ್ರಿ. ಅಂದ್ರೆ ದಬ್ಬ ದಬ್ಬ ಒಗ್ಯಾಕು ಬರಲ್ಲ, ಇದು ಮೂರನೇ ಅಂತಸ್ತು ಐತೆ ನೋಡ್ರಿ. ಅದಕ್ಕಂತೇಳಿ ನೆಲ ಆದ್ರೆ ಪಟ ಪಟ ಎಲ್ಲನೂ ಕೂಡ ದಬ ದಬ ಒಂದಿಬ್ಬರು ಹಿಡ್ದು ಒಗಿಬೋದು. ಸೊ ನನಗೂ ಒಬ್ಬಾಕಿಗೆ ಎಕ್ಕಲಾರದು ಭಾಳ ಕಷ್ಟ ಅಂತ ಅನಿಸ್ತದ್ರಿ. ಯಾಕಂದ್ರೆ ನನಗೂ ಹೊಟ್ಟೆ ಭಾಳ ನೋವು ಆಗ್ತೈತಿ ಜಾಸ್ತಿ ವಜ್ಜಿನದೆಲ್ಲ ಜತ್ರ. ಅದಕ್ಕಂತೇಳಿ ಇದ್ದಿದ್ರಾಗ ಮಾಡತ್ತೀನಿ.
ಇಲ್ಲಿ ನೋಡ್ರಿ, ಹಿಂಗೆ ಹಳವು ಬಾಗಿಸ್ಬಿಟ್ರೆ ನೀರು ತಾವ ಹೋಗ್ಬಿಡ್ತಾವ. ನಾವು ಎತ್ತಿ ಬಡಿಬೇಕು, ವಜ್ನಿ ಎತ್ತಬೇಕು ಅನ್ನೋದೇ ಇಲ್ಲ. ನಮ್ದು ಹೆಲ್ತ್ ನೋಡಿಕೊಂಡು ಅನುಕೂಲ ಆಗಂಗೆ ಮಾಡ್ಕೊಳೋದು ನೋಡ್ರಿ. ಈಗ ಪೈಪ್ ಬಿಟ್ಬಿಡ್ತೀನಿ. ನಾವು ಸಣ್ಣವರಿದ್ದಾಗೆಲ್ಲ ಹಬ್ಬದೊಳಗೆ ರೀ, ಈಗ ನಾಗರಂಶಿ ಚಾಲೂ ಆಗುತ್ತೆ, ಶ್ರಾವಣದಾಗ, ದೀಪಾವಳಿ, ದಸ್ರಿ ಇಂಥ ಟೈಮ್ದಾಗ ನಾವು ಮತ್ತು ತಿಂಗ್ಳಿಗೊಮ್ಮೆ ಒಗಿಬೇಕಾಗಿತ್ತು ಹಾಸಿಗೆನ. ಅವಾಗ ಏನು ಮಾಡ್ತಿದ್ವಿ ಅಂದ್ರೆ ಹಳ್ಳಿ ಇತ್ತು ರೀ ಅವಾಗ. ಅವ್ವ ಎಲ್ಲ ಮೊದಲು ಅಷ್ಟು ಅರ್ಬಿನೆಲ್ಲನೂ ಒಂದು ಎರಡೆರಡು ಗಂಟೆ ಕಟ್ಟಕ್ರಿ, ತಲೆ ಮ್ಯಾಗ ಇಸು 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 ಎಲ್ಲರಿಗೂ ಒರ್ಸೋಕಿ. ಮನ್ಯಾಗ ಇದ್ದಂಥದ್ದು ರೊಟ್ಟಿ ಇರಲಿ, ಅನ್ನ ಇರಲಿ, ಏನು ಮುಂಜಾನೆ ಹೋಗ್ಬಿಡಾರಿ. ಏನು ಇರ್ತಿತ್ತಲ್ಲ ಅದನ್ನ ಕಟ್ಕೊಂಡವ್ರ ಮನ್ಯಾಗ. ಹಿಂಗೆ ಬಾಳೆಹಣ್ಣು ಅದು ಇದು ಒಟ್ಟು ಏನು ಇರ್ತ, ತಂಗ್ಳದಿರಲಿ ಬಿಸಿದಿರಲಿ, ಅದನ್ನ ಕಟ್ಕೊಂಡು ಹೋಗ್ಬಿಡೋರು. ಹೋಗಿ ಮೊದಲು ಒಂದು ಟ್ರಿಪ್ಪ ಸಾಬೂನು ಪುಡಿಯಾಗ ನೆನೆ ಇಡೋರು. ನೆನೆ ಇಟ್ಟು ಒಬ್ರು ಸಾಬೂನು ಹಚ್ಕೊಡೋರು. ಬುಟ್ಟಿ ಒಯ್ತಿದ್ದಿಲ್ಲ ಅದಿಲ್ಲ, ಸಾರಿ ಫ್ರೆಂಡ್ಸ. ಹಂಗೆ ಸಾಬೂನು ಪುಡಿಯಾಗನ ಸ್ವಲ್ಪ ಮ್ಯಾಲೆ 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 ಈಗ ಸಾಬೂನು ಹೆಂಗೆ ಹಚ್ತೀವಿ ಹಂಗತ್ತೆ ಹಚ್ಚಿ ಒಂದು 10 ನಿಮಿಷ ಸುಮ್ಮ ಕೂತ್ಬಿಡೋರು ನೀರಾಗ ಕಾಲಾಡ್ಸ್ಕೊತ. ಆಮೇಲೆ ಆ ಕಡೆ ಒಬ್ರು ಈ ಕಡೆ ಒಬ್ರು ಹಿಡ್ದು ದಪ್ಪ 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 ಒಗ್ಯಾರು. ಒಗದು ನೀರಾಗ ಗಲ್ಗಲಾಡಿಸಿ ಅಲ್ಲೇ ಬಂಡಿಗಳು ಇರ್ತಿದ್ವು ರೀ, ಎಲ್ಲ ದೊಡ್ಡ ದೊಡ್ಡ ಬಂಡಿಗಳು ಹಳ್ಳದ ಬಾಜುಕ. ಅಲ್ಲೇ ಒಗದು ಹಾಕಿ ಜಳಕ ಮಾಡೋರು. ಎಷ್ಟೊತ್ತನ ಜಳಕ ಮಾಡೋರು ನೀರಾಗ. ಜಳಕ ಮಾಡಿ ಬಟ್ಟೆ ಒಯ್ದಿರೋರು ಅವನ್ನ ಹಾಕ್ಕೊಂಡು ಇದ್ದು ಒಗ್ಯಾಣ ನಮ್ಮ ಮೈಮ್ಯಾಗೆ ಬಿಚ್ಚಿದ್ದ ಅರ್ಬಿನ ಒಗದು ಹಾಕಿ ಏನು ತೊಗೊಂಡೋಗಿರ್ತಿದ್ವಲ್ಲ ಅದನ್ನೇನೈತಿ ಸ್ವಲ್ಪ ತಿಂದು ಆ ಕಡೆ ಈ ಕಡೆ ಕುಂದ್ರಕ ನಿಂದ್ರಕ ಮಾಡೋಷ್ಟೊತ್ತಿಗೆನ ಅರಿಬಿ ಒಣಗಿ ಬಿಡೋರು. ಅಷ್ಟು ಬಿಸಿಲು ಇರ್ತಿತ್ತು. ಬಂಡಿ ಮೇಲೆ ಲಗುಟ್ ಒಣಗ್ತಿದ್ವು. ಒಣಗಿದ್ವೆಲ್ಲ ಬಡ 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 ತಲೆ ಹಿಡ್ಕೊಂಡಿರೋರು. ಒಣಗಿದ ಹಾಸ್ಗೆಗಳೆಲ್ಲ ಮಡಚಿಟ್ಕೊಂಡು ಅರ್ಬಿ ಮಡಚಿಟ್ಕೊಂಡು ಮತ್ತೆ ಗಂಟು ಕಟ್ಕೊಂಡು ಮನೆಗೆ ಬರೋದು. ಹಂಗತೆ ಎಲ್ಲ ಮಾಡ್ತಿದ್ವಿ. ಈಗ ಎಲ್ರಿಪ್ಪ, ಅವಾಗ ನಾವು ಹೋಕ್ಕಿದ್ವಿ. ಈಗ ನಮ್ಮ ಊರನಾರ ಹಂಗೆ ಹಳ್ಳಕ್ಕೆ ಹೋಗಲ್ಲಾಗ್ಯಾರ. ಮನೆ ಮುಂದೆ ನಳ ಆಗ್ಯಾವ್ರಿ. ನಳ ಬಂದಿನ ಪಟ ಪಟ ಇಬ್ಬಿಬ್ರು ಹಿಡ್ದು ಅಂಗ್ಳಕ್ಕೆ ಒಗದು ಹಾಕ್ಬಿಡ್ತಾರೆ. ದಪ್ಪ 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 ಬಡ್ದು ಮೆಳಗಿರ್ತಾವೆ ಮನಾರ ಹಾಕ್ತಾರೆ. ಈಗ ಇಂತಿಂಥವು ಹಾಸಿಗೆ ಕೈ ಹೊಲ್ಗೆ ಮಾಡಿದ ಹಾಸಿಗೆಗಳು ಒಣಕಕ್ಕೆ ವಜ್ಜನೂ ಇರ್ತಾವೆ. ಗ್ಯಾಲ್ರಾಗ ಇಟ್ಟು ಇಟ್ಟು ಗ್ಯಾಲ್ರಿ ಐತಿ ಈಗ ಹೊಸ ಮನ್ಯಾಗ. ಅಲ್ಲಿ ಇಂಥವೆಲ್ಲ ಹೆಂಗೆ ಹಾಕ್ಬೇಕಪ್ಪ ಜಾಗ ಅನ್ನಂಗೆ ಆಗೈತಿ. ಇಲ್ಲಾರು ಚಿಂತಿದ್ದಿಲ್ಲ, ಬಡ ಬಡ ತಂದು ಕಂಪೌಂಡಿಗೆ ಹಾಕ್ಬಿಡ್ತಿದ್ದೆ. ಅಲ್ಲಿ ಹೋದ್ಮ್ಯಾಗ ನೋಡಂಬ್ರಿ, ಮತ್ತು ಹೆಂಗೋ ಸಾಗಿಸ್ಬೇಕಲ್ಲ ರೊಟ್ಟಿನ. ಈಗ ನೋಡ್ರಿ, ಈ ಸ್ವಲ್ಪ ನೀರು ಸ್ವಚ್ಛ ಬರತನ ತುಳಿತೀನಿ ರೀ ಇವನ್ನ. ಇನ್ನೊಂದು ಎರಡು ಸರಿ ಹಿಂಗೆ ತುಳಿದ್ನಿ ಅಂದ್ರೆ ನೀರು ಸ್ವಚ್ಛ ಬರ್ತಾವೆ. ಹಾಸಿಗೆ ನಿಂಗೆ ಎತ್ತಿ ಹಿಂಗೆ ಇಟ್ಬಿಡ್ತೀನಿ. ಇವೆಲ್ಲ ನೀರು ಅರ್ಧಕ್ಕೆ ಮರ್ಧ ನೀರು ಜಾನವ್ರಿ. ಆ ಕಡೆ ಸ್ವಲ್ಪ ನೀರು ಹುಡುಕ್ತೀನಿ. ನೀರು ಹುಡಿ ಒಣಕಿದ್ನಿ ಅಂದ್ರೆ ಒಣಗಿಬಿಡ್ತಾವೆ. ಬಿಸಿಲು ಮಸ್ತ್ ಐತಿ. 3-4 ಸುಮಾರು ಮಳೆ ಬರೋಕೆ ಚಾಲು ಆಗುತ್ತೆ. ಅಷ್ಟೊತ್ತಿಗೆಲ್ಲ ಅರಿವಿ ಒಣಗಿರ್ತಾವೆ ಬಿಡ್ರಿ. ನಾನು ಮತ್ತೆ ಸಿಗ್ತೀನಿ.
ಸಾಯಂಕಾಲ ಆಗೈತೆ ರೀ ಫ್ರೆಂಡ್ಸ. ಮಗಳು ಚಹಾ ಮಾಡಿಕೊಟ್ಟಾಳ ನೋಡ್ರಿ. ಹಾಲು ಸ್ವಲ್ಪ ಇದ್ದು ಅಷ್ಟೇ ಹಾಲ್ನ್ಯಾಗ ಚಹಾ ಮಾಡವ ಅಂದಿನಿ. ನನಗೆ, ತಮ್ಮಗ, ತನಗೆ ಮೂರು ಮಂದಿಗೂ ಚಹಾ ಮಾಡ್ಯಾಳ ಮಗಳು. ಭಾಳ ಚಹಾ ಪುಡಿ ಹಾಕ್ತಿದ್ರು, ಸ್ವಲ್ಪ ಕಡಿಮೆ ಹಾಕಂತೇಳೀನಿ ರೀ. ತಲೆ ನೋಸ್ದಂಗೆ ಆಕತ್ತಿತ್ತು ಒಮ್ಮೆ ಇವತ್ತು ವಾತಾವರಣ. ಆಮೇಲೆ ಮಧ್ಯಾಹ್ನ ಆದಂಗೆಲ್ಲ ಮಾಡಾದಂಗೆ ಆಗೈತೆ ರೀ ಫ್ರೆಂಡ್ಸ. ಸಿಕ್ಕಾಪಟ್ಟೆ ತಲೆನೋವು, ಲೈಟಾಗಿ ನೆಗಡಿನೂ ಬಂದಂಗೆ ಆಗೈತೆ ರೀ. ಇವತ್ತು ನೀರಾಗ ಭಾಳ ಹೊತ್ತನ ಕೆಲಸ ಮಾಡಿದ್ವಿ ನೋಡ್ರಿ. ಹಾಗಾಗಿನೂ ಆಯಿತು. ಈ ಮನೆ ಕೆಲಸ ಓಡಾಟದಿಂದಾಗಿನೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಐತೇ ಐತಿ. ಅದು ಮಾಮೂಲಿ ಫಂಕ್ಷನ್ ಮಾಡ್ದವ್ರಿಗೆ ಹಾಗೆ ಆಗ್ತದೆ. ಬಟ್ ಇವಾಗ ಏನೈತ್ರಿ, ನೀರು ಮತ್ತು ಹಾಸ್ಗೆ ಭಾಳ ಇದಾಗ್ತಾವಂತೇಳಿ ಎಲ್ಲನೂ ಮತ್ತೆ ಒಗೆದಿಟ್ಟೆ ನೋಡ್ರಿ. ಒಗೆದು ಮತ್ತು ಬಿಸಿಲಿಗೆ ಡಬಲ್ ಸರಿ ಒಳ್ಳೆ ಮುಳ್ಳೆ ತಿರುವ್ಯಾಡಿ ಮತ್ತು ಅವನ್ನೆಲ್ಲನೂ ಈಗ ಇಲ್ಲಿ ತಂದು ಮಡಚಿಟ್ಟೇವ್ರಿ ಫ್ರೆಂಡ್ಸ. ಮತ್ತು ಸಣ್ಣಗೆ ಹನಿ ಉದ್ರಕತ್ತಿತ್ತು. ಸೊ ಒಂಥರ ಮಡಿ ಆದಂಗಾಗಿ ಒಂದಿಕ್ಕಾದಂಗೆ ಅಂತ ಅನಿಸ್ತೈತ್ರಿ. ಸ್ವಲ್ಪ ಲೈಟಾಗಿ ಮಳೆ ಬಂತ್ರಿ ಫ್ರೆಂಡ್ಸ. ನೋಡ್ರಿ, ನೀರು ಅಲ್ಲಂಗೆ ನಿಂತಿದ್ದಂಗೆ ಅದಾವ. ಪೈಪ್ನ ಅಲ್ಲೇ ಬಿಟ್ಟು ಬಿಟ್ಟಿವಿ ಮಳೆ ಬಂದಿದ್ದ ಕಾರಣದಿಂದಾಗಿ, ಮತ್ತು ಒಯ್ಸ್ಕೊಂತೀವಿ ಅಂತೇಳಿ. ಒತ್ತ ಮುಣ್ಗಕ್ಕೆ ಬಂದೈತ್ರಿ, ಸಂಜೆ ಆಗೈತಿ. ಒಂಥರ ಮಧ್ಯಾಹ್ನ ಒಂಥರ ವಾತಾವರಣ ಇದ್ರೆ ಸಾಯಂಕಾಲ ಒಂಥರ ವಾತಾವರಣ ಬ್ಯಾಸ್ರದಂಗೆ ಆಗೈತ್ರಿ ಇದು ಸಾಯಂಕಾಲದ ವಾತಾವರಣ. ಹೊರಗೆ ಕುಂಡ್ರಬೇಕಂತ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ತಲೆನೋವು, ಮೈಕೈ ನೋವು ಐತಿ. ಹಾಗಾಗಿ
ಈಗ ಮೊದಲ ಮಗಳಿಗೆ ಚಹಾ ಮಾಡಿಕೊಡೋಣ. ಮಾಡಿಕೊಟ್ಟಾಳ್ರಿ ನನ್ನ ಮಗಳು, ಮಾಡ್ತಾಳ್ರಿ ಫ್ರೆಂಡ್ಸ. ಉತ್ತಲ್ಲೇ ಒಂದು ವಾಟಿ ನೀರಾಗಲಿ, ಒಂದಿಷ್ಟು ಕಪ್ ಚಹಾ ಆಗಲಿ, ಮಾಡಿದ ಅಡ್ಗೆ ತಾಟಿಗೆ ಹಾಕೊಂಬಂದು ಕೊಟ್ರೆ ಅದ್ರಂಥ ದೊಡ್ಡ ಹೆಲ್ಪ್, ಅದ್ರಂಥ ದೊಡ್ಡ ಸಮಾಧಾನ, ಒಂದು ಎಲ್ಲ ಮಾಡೋದು ಅಟ್ಟೆ ಆಗುತ್ತೆ. ಅವ್ರು ಮಾಡಿಟ್ಟಿದ್ದ ತಾಟ್ನೆ ಹಾಕೊಂಬಂದು ಊಟ ಮಾಡಿ ಅವ್ವ ಅಂತ ಕೊಡ್ತಾರಲ್ರಿ, ಅದ್ರ ಮುಂದೆ ಎಲ್ಲನೂ ಏನೂ ಇಲ್ಲ ನಂಗೆ ಅನ್ಸುತ್ತೆ ರೀ ಫ್ರೆಂಡ್ಸ್. ಅಷ್ಟು ಖುಷಿ ಆಗುತ್ತಲ್ರಿ. ಸೊ ಅದಕ್ಕೆ ಹೇಳ್ತಾರೆ ಹೆಣ್ಮಕ್ಳು ಇರ್ಬೇಕಂತೇಳಿ. ಗಂಡು ಮಕ್ಳು ಇದ್ದದ್ದು ಒಂದು ಕೆಲಸ ಹೆಚ್ಚಿಗೆ ಮಾಡ್ತಾರೆ ರೀ, ಖರೆ ಕಡಿಮೆ ಮಾಡಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ.
ಓ ಯಾಕೆ ಸ್ನೇಹ? ಸಾಯಂಕಾಲ ನೋಡ್ರಿ ಹೊರ ಬಂದು ಕೂತೀನಿ. ಇವತ್ತು ಯಾಕೋ ಒಂಥರ ಮೂಡ್ ಅಪ್ಸೆಟ್ ಆದಂಗನ ಆಗ್ಬಿಟ್ಟೈತೆ ನೋಡ್ರಿ. ವಾತಾವರಣನೂ ಸರಿ ಇಲ್ಲ, ಮನಸ್ಥಿತಿನೂ ಸರಿ ಇಲ್ಲ. ಏನೋ ಒಂದು ವಿಚಾರ ಮಾಡಾಕತ್ತೀನಿ, ಅದು ಸಕ್ಸಸ್ ಆಗುತ್ತೋ ಇಲ್ಲೋ ಅನ್ನೋದು ಕೂಡ ಒಂಥರ ಇದು ಆಕತೈತಿ. ಅದು ವಿಚಾರ ನಿಮ್ಮ ಹತ್ರ ನಾನು ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ, ಅದಕ್ಕಂತೇಳಿ ಹೇಳ್ಕೊಳಲಾಗಿನಿ. ನಾವೇನೋ ಒಂದು ಅನ್ಕೋತಿರ್ತೀವಿ, ಅದು ಆಗುತ್ತೋ ಇಲ್ಲೋ, ಮಾಡ್ಬೇಕಾ ಮಾಡಬೇಡ್ದ, ಈ ಥರ ಎಲ್ಲ ನಮ್ಗೆ ಮನ್ಸಿನಾಗ ಗೊಂದಲ ಐತಪ್ಪ ಅಂತಂದ್ರೆ ಎಲ್ಲನೂ ಕೂಡ ನಮ್ಗೆ ಅದು ಗೊಂದಲ ಗೊಂದಲವಾಗಿಯೇ ಕಾಣಿಸ್ತಿರ್ತೈತಿ. ಒಂದು ಸಣ್ಣ ಸಮಸ್ಯೆನೂ ಕೂಡ ನಮ್ಗೆ ದೊಡ್ಡ ಬಿಡ್ಸೋಕ್ಕಾಗದೇ ಇರೋ ಒಂದು ಗಂಟು ಅನ್ನಂಗಂತ ಅನ್ಸ್ಬಿಡ್ತೈತಿ. ಸೊ ನಮ್ಗೆ ಮನೆ ಮಾಡ್ಕೊಳುವಂಥ ಕನಸು ನನಸಾಗೈತೆ ನೋಡ್ರಿ. ಯಾಕಂದ್ರೆ ಅದು ನಮ್ಮ ಜೀವನದಾಗ ಬೇರೆಯವರೆಲ್ಲ ಮಾಡ್ಕೊಂಡಿರ್ಬೋದು ಫ್ರೆಂಡ್ಸ, ಬಟ್ ನಾವು ಯಾವುದೇ ಒಂದು ಹಿಂದೆ ಬ್ಯಾಕ್ ಸಪೋರ್ಟ್ ಇರ್ಲಾರ್ದನೆ ಯಜಮಾನ್ರಾಯ್ತು ನಾನಾಯಿತು ಕಷ್ಟಪಟ್ಟು ಮನೆ ಮಾಡ್ಕೊಂಡಿದ್ದೀವಿ. ಸೊ ನಮಗೆ ಇದು ಒಂದು ದೊಡ್ಡ ಜೀವನದ ಒಂದು ಏನಂತೀರಿ ಸಾಧನೆ ಅಂತಂದ್ರೂ ತಪ್ಪಾಗಂಗಿಲ್ಲ. ಹಂಗಂತೇಳಿ ಎಲ್ಲರಿಗೂ ಆಸೆ ಇದ್ದೇ ಇರ್ತೈತಿ, ಒಂದು ಪುಟ್ಟ ಗೂಡಾದರೂ ಪರವಾಗಿಲ್ಲ, ನಮ್ಮದೇ ಸ್ವಂತ ಆಗಿರಬೇಕು ಅಂತೇಳಿ. ಈ ಸಿಟಿ ಜೀವನ ಮಾಡ್ಕೋತ ಒಂದು ಮನೆ ಮಾಡ್ಕೊಳುವಂತ ಮನೆ ಮಾಡ್ಕೊಳೋದು ಅಂದ್ರೆ ಅದು ಸಾಮಾನ್ಯ ಮಾತು ಅಲ್ವೇ ಅಲ್ಲ ನೋಡ್ರಿ. ಯಾಕಂದ್ರೆ ಈಗ ಹಳ್ಳಿ ಕಡೆ ಮನೆ ಈಗ ಸದ್ಯಕ್ಕನ ಪರಿಸ್ಥಿತಿ ಒಳಗೆ ಕಟ್ಟೋದನೇ ಒಂದು ದೊಡ್ಡ ಸಾಧನೆ. ಅಂಥದ್ರೊಳಗೆ ಈ ಸಿಟಿ ಊರಾಗ ಇದ್ಕೊಂಡು ಮಕ್ಳು ಎಜುಕೇಷನ್ ನೋಡಿಕೊಂಡು ಮನೆ ಖರ್ಚು ನೋಡಿಕೊಂಡು ಈ ಒಂದು ಮನಿದು ನಮ್ಮ ಆಸೆಗಿನ ಮೀರಿ ಮಾಡ್ಕೊಂಡಿವಲ್ಲ ಮನೆ, ಎಲ್ಲರೂ ಭಾಳ ಚಂದ ಆಗೈತ್ರಿ, ಮಸ್ತ್ ಆಗೈತ್ರಿ ಅಂತ ಕೇಸಿ ಹೇಳಿದ್ರಿ. ಕಮೆಂಟ್ ನೋಡಿ ಭಾಳ ಖುಷಿ ಅಂತ ಅನ್ಸಕತ್ತೈತಿ. ಜೊತೆಗೆ ನಾನು ಹಾಕೊಂಡಿರುವಂಥ ಈ ಬಳಿಗಳು ಕೂಡ ಕೇಳಿದ್ರಿ. ಅವು ನಾನು ನೈಟ್ ಹೋಗಿದ್ನಲ್ರಿ ನಮ್ಮ ನಾದ್ನಿ ಕರ್ಕೊಂಡು ಬಳೆಗಳು ತೊಗೊಂಬರಕ. ಆವಾಗ ನೈಟಿನೊಳಗೆ ಇವು ಮಸ್ತ್ ಕಾಣಿಸ್ತಿದ್ವು ರೀ ನನಗಂತೂ ಬಳೆಗಳು. ಜೀವನದಾಗ ಫಸ್ಟ್ ಟೈಮ್ ಮದುವೆ ಆದಾಗ ನಾನು ಹೋಗಿ ಬಳಿ ಕಾಚಿನ ಬಳಿ ಹಾಕೊಂಡ್ ಬಂದಿರುವಂಥದ್ದು ಅಂದ್ರೆ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ತೀನಿ. ಸಂಕ್ರಾಂತಿ ಒಳಗೆ ದಸರಿ ಒಳಗೆ ಇವು ಸ್ಟೋನಿನೂ ಅವೆಲ್ಲ ಸಿಗ್ತಾವೆ ನೋಡ್ರಿ, ಆ ಥರದ್ದು ರೆಡಿಮೇಡ್ ತೊಗೊಂಡು ಬಂದೀನಿ, ಇಲ್ಲ ಅಂತಲ್ಲ. ಬಟ್ ಕಾಚಿನ ಬಳಿನ ನಾನಾಗಿ ಹೋಗಿ ಹಾಕೊಂಡ್ ಬಂದಿರುವಂಥದ್ದು ಅಂದ್ರೆ
ಅದು ನಮ್ಮ ಮನೆ ಓಪ್ಲಿಂಗಿಗೆ ನೋಡ್ರಿ ಫ್ರೆಂಡ್ಸ. ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಅದು ಈ ಚಾನಲ್ ಆ ಚಾನಲ್ ಗೊತ್ತಿಲ್ಲ, ಮನೆ ಓಪ್ಲಿಂಗ್ ಅಲ್ಲ ಮನೆ ಓಪನಿಂಗ್ ಅಂತೇಳಿ. ಅದು ಭಾಷೆದೊಳಗೆ ಪಟ್ಕನಂಗತೆ ಬರ್ತೈತಿ. ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನ ಕಮೆಂಟ್ ಮಾಡಿ ಹಾಕಿರ್ತೀರಲ್ಲ, ನನಗೆ ಒಂಥರ ಖುಷಿನೇ ಆಗುತ್ತೆ, ಬೇಜಾರಾಗಲ್ಲ. ಯಾಕಂದ್ರೆ ಇಷ್ಟೊಂದು ನಮ್ಮನ್ನು ಅಬ್ಸರ್ವ್ ಮಾಡಿ ವಿಡಿಯೋ ನೋಡ್ತಿರ್ತಾರಲ್ಲಪ್ಪ ಜನರು ಅಂತೇಳಿ. ಇನ್ನೂ ಕೆಲವು ಈಗ ಮಾತಾಡತ್ನ್ಯಾಗ ಈಗ ಅದು ಸ್ಪೆಲ್ಲಿಂಗನೇ ಬೇರೆ ಇರ್ತೈತಿ, ನಾವು ಪಟಕನ ಮಾತಿನ ಒಂದು ಟ್ಯೂನೇ ಬೇರೆ ಇರ್ತೈತಿ ಹಂಗಂತೇಳಿ. ಪರವಾಗಿಲ್ಲ. ಸೊ ಅಷ್ಟೊಂದು ಅಬ್ಸರ್ವ್ ಮಾಡಿ ನಮ್ಮ ವಿಡಿಯೋ ನೋಡ್ತಿರ್ತೀರಲ್ಲ, thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂದ್ರೆ, ಇನ್ನೂ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೂಡ ಒಂದು ಲೈಕ್ ಕೊಡ್ರಿ. ಸಾಯಂಕಾಲನೇ ಆಯಿತು, ಭಾಳ ಏನಪ್ಪ ಅಂದ್ರೆ ಫ್ರೆಶ್ ಅಂತ ಅನ್ಸಕತ್ತೆ ಇಲ್ರಿ. ಸ್ವಲ್ಪ ಮುಖ ಅದೆಲ್ಲ ತಕೊಂಡು ಆಮೇಲೆ ಸ್ವಲ್ಪ ಏನಂದ್ರೆ ಈಗ ಈ ಕಡೆ ಸ್ವಲ್ಪ ಸಾಮಾನು ಆ ಕಡೆ ಸ್ವಲ್ಪ ಸಾಮಾನು ಆಗ್ಯಾವಲ್ಲ, ಪಟ ಪಟ ಶಿಫ್ಟಿಂಗ್ ಕೆಲಸ ಆಗಬೇಕು ಮಾಡಬೇಕು ಅಂತ ಅನ್ಕೊಳಕತ್ತೀವಿ. ಇನ್ನೊಂದು ತಲೆಯಾಗ ಬೇರೆ ವಿಚಾರನೂ ಕೂಡ ನಡ್ದೈತಿ, ಅದಕ್ಕೆ ನಿಮ್ಗೆ ಹೇಳಿದೆ, ಅದು ನಿಮ್ಗೆ ಹೇಳ್ಕೊಳಕ ಆಗಲಾಗೈತಿ ನನಗಂತೇಳಿ. ಮತ್ತು ಏನು ಹೇಳ್ಬೇಕ್ರಿ, ರೂಟೀನ್ ಅಂತಂದ್ರೆ ಇಷ್ಟೇ ಇರ್ತೈತಿ ನೋಡ್ರಿ ಫ್ರೆಂಡ್ಸ. ಈಗಂತೂ ಸ್ವಲ್ಪ ಸ್ವಲ್ಪನೇ ವಿಡಿಯೋಗಳ್ನ ಮಾಡೋದಾಗೈತಿ ಲಾಗ. ಮೊದ್ಲಿಂದ ಇವಾಗ ಒಂದು ರೂಟೀನ ಸ್ಟಾರ್ಟ್ ಆಗೈತಂದ್ರೆ ಅದೊಂಥರ ನಾರ್ಮಲ್ ರೂಟೀನ್ ಬೇರೆ ಇರ್ತೈತಿ. ಓಪ್ಲಿಂಗ್ ಆದ್ಮ್ಯಾಗಿಂದ ರೂಟೀನೇ ಒಂಥರ ಚೇಂಜ್ ಆದಂಗೆ ಅಂತ ಅನಿಸಿಬಿಟ್ಟೈತಿ ನೋಡ್ರಿ. ಅಲ್ಲೆಲ್ಲ ಫಂಕ್ಷನ್ಗಳು ನಡೆಯಕತ್ತಾವಲ್ಲ, ಅಲ್ಲಿನೂ ಕೂಡ ಹೋಗ್ಬೇಕಾ, ಮತ್ತು ಮನೆಗೆ ಬರ್ಬೇಕಾ, ಸ್ವಲ್ಪ ರೆಸ್ಟ್ ಮಾಡೋದು ಇದೇ ಆದಂಗೆ ಅಂತ ಅನ್ಸಕತ್ತೈತಿ. ಈಗ ಆರಾಮ್ ಶಿರಿ ಮೊದ್ಲಿನ ಥರ ಅಂತ ಕೇಸಿನ ಅನ್ಸಲಾಗೈತಿ. ಅದು ಇನ್ನೂ ಅಲ್ಲಿ ಹೋಗಿ ಶಿಫ್ಟಿಂಗ್ ಆಗಿ ಎಲ್ಲನೂ ಕೂಡ ಸೆಟ್ ಆಗೋವರೆಗೂ ಅದು ಹಂಗೆ ಇರ್ತತೆ ಅಂತ ಕೇಸಿನ ಅಂತ ಅನ್ಕೋತೀನಿ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಯಾಕ್ರಿ ಇಷ್ಟೆಲ್ಲ ಖುಷಿಯಾಗಿ ಮನೆ ಮಾಡ್ಕೊಂಡಿರಿ, ಮನಿನೂ ಆಯಿತು, ನಿಮ್ಮ ಮುಖ ಯಾಕೆ ಇಷ್ಟು ಡಲ್ ಅನ್ಸಕತ್ತೈತಿ, ನೀವು ಭಾಳ ವೀಕ್ ಅಂತ ಅನ್ಸಕತ್ತೀರಿ, ಕಲರ್ ಯಾಕೆ ಇಷ್ಟು ಕಪ್ಪಾಗೈತಿ, ಮುಖದ ಮ್ಯಾಗ ನಿಮ್ಗೆ ಹ್ಯಾಪಿನೆಸ್ ಅನ್ನೋದೇ ಕಾಣಿಸೋಲ್ದು ಅಂತೇಳಿ. ಇಲ್ಲ, ಅದು ಒಂಥರ ಸ್ಟ್ರೆಸ್ಸಿಗೆ ಆ ಥರ ಆಗಿರ್ಬೋದು ರೀ, ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಅಷ್ಟು ಮನಿ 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 ಅಂದು ಈಗ ಮನಿ ಆಗೈತಿ. ಈ ಟೈಮ್ದಾಗ ನಾನು ಯಾಕೆ ಬೇಜಾರು ಮಾಡ್ಕೊಳಕ್ಕೆ ಹೋಗಲಿ, ಬೇಜಾರು ಅನ್ನೋದು ಏನೂ ಇಲ್ಲ. ಒಂದು ಸ್ವಲ್ಪ ಮೊದ್ಲಿನ ತನಕ ಓಡಾಡಿದ್ದು ನೋಡ್ರಿ, ನಾವು ನಮ್ಮ ಲೈಫ್ ಹೆಂಗಿರುತ್ತೆ ಅಂತೇಳಿ ನೀವು ನೋಡಿರ್ತೀರಿ ಡೈಲಿ ವ್ಯೂವರ್ಸ್ ಆದ್ರೆ. ಒಂಥರ ನಾನು ಫುಲ್ ಮನೆಗೆ ಸೀಮಿತ, ಪರ್ಫೆಕ್ಟ್ ಗೃಹಿಣಿ ಥರ ಇದ್ದೋಳು ನಾನು. ಈ ಮನೆ ವಿಷಯವಾಗಿ ಅಡ್ಡಾಡಲೇಬೇಕಾಯಿತು. ಈಗ ಸತತವಾಗಿ 2.5 ತಿಂಗಳಾಯಿತು ನಾನು. ಏಕೆಂದ್ರೆ ಪಿಲ್ಲುನ ಸಾಲಿ ಒಟ್ಟೊಟ್ಟಿಗೆ ಚಾಲುವಾಯಿತು, ನನಗೆ ಹೆಲ್ತ್ ಅಪ್ಸೆಟ್ ಆಯಿತು, ಮನೆ ಕೆಲಸ ಚಾಲುವಾಯಿತು. ಹಿಂಗಾಗಿ ಬೆಳಗ್ಗೆ ಲಗುಟಿ ಏಳಬೇಕಾಗಿತ್ತು, ಪಿಲ್ಲುನ ರೆಡಿ ಮಾಡಿ ಕಳ್ಸೋದು, ಆಮೇಲೆ ನಾಷ್ಟಾಗೆ ಪ್ರಿಪೇರ್ ಮಾಡೋದು, ಚಹಾ ಮಾಡಿಕೊಡೋದು, ಜಳಕ ಪೂಜೆ, ಮತ್ತು ಸ್ನೇಹಾಗೆ ಬುತ್ತಿ ಕಟ್ಟೋದು, ಮತ್ತು ಬಾಂಡೆ ಒಗ್ಗರಣೆ ಮಾಡೋದು, ಸ್ನೇಹನ ಬಿಟ್ಟು 12 ಗಂಟೆಗೆ ಪಿಲ್ಲುನ ಕರ್ಕೊಂಡು ಬರೋದು, ಅದಾದ್ಮೇಗ ಮತ್ತು ಪಿಲ್ಲುಗೆ ಸ್ವಲ್ಪ ಊಟ ಮಾಡ್ಸೋದು, ನಾನೆಷ್ಟು ಊಟ ಮಾಡೋದು, ಟ್ಯಾಬ್ಲೆಟ್ ತೊಗೊಳೋದು, ಮತ್ತು ಹೊಸ ಮನೆ ಕಡೆ ಒಂದಿನ ನಡ್ಕೋತ ಹೋಗ್ತಿದ್ದೆ, ಒಂದಿನ ಸ್ಕೂಟಿ ತೊಗೊಂಡು ಹೋಗ್ತಿದ್ದೆ, ಒಂದಿನ ಯಜಮಾನ್ರು ಬಿಟ್ಟು ಬರ್ತಿದ್ರು, ಒಂದಿನ ರಿಕ್ಷಾಕ್ಕೆ ಹೋಗಿದ್ನೆ. ಅಲ್ಲಿ ಹೋಗಿ ಇಡೀ ದಿನ ಅಲ್ಲೇ ಕುಂದ್ರೋದು. ನೈಟ್ ಒಮ್ಮೊಮ್ಮೆ 8 ಗಂಟೆಗೆ ಬಂದೀನಿ, 9 ಗಂಟೆಗೆ ಬಂದೀನಿ. ಫರ್ನಿಚರ್ ವರ್ಕ್ ನಡೆದೈತಿ. ಎಷ್ಟೋ ಕಷ್ಟಪಟ್ಟು ರೊಕ್ಕನ ಜೋಡಣೆ ಮಾಡಿ ಫರ್ನಿಚರ್ ಮಾಡ್ಕೊಂಡು ಹೋಗತ್ತೀವಿ. ನಾವು ಮುಂದಿರ್ಲಿಕ್ಕಪ್ಪ ಅಂದ್ರೆ ಹೆಂಗಾರ ಮಾಡಿದ್ರೆ ಡಬಲ್ ರೊಕ್ಕ ಯಾಕೆ ಹಾಕೋದು, ಅಲ್ಲೇ ಸ್ವಲ್ಪ ಕುಂದ್ರಬೇಕಂತೇಳಿ ಅಲ್ಲಿ ಹೋಗಿ ಕುಂದ್ರೋದು, ನಿದ್ದಿಗೆಡೋದು. ಟ್ಯಾಬ್ಲೆಟ್ ತೊಗೊಂಡ ನಿದ್ದೆ ಬರ್ತಿತ್ತು ರೀ ನನಗೆ. ಹಂಗಾಗಿ ಅಲ್ಲಿ ಹೋಗಿ ಕುಂದ್ರೋದು, ನಿದ್ದಿಗೆಡೋದು, ಅಲ್ಲೇ ತುಕುಡ್ಸ್ಕೊಂಡು ಕುಂದ್ರೋದು, ಮತ್ತು ಲೇಟಾಗಿ ಮನೆಗೆ ಬರೋದು. ಸ್ನೇಹ ಇಲ್ಲಿ ಲಕ್ಷ್ಮಿ ಹತ್ರನೇ ಇರ್ತಿದ್ದಿಡ್ರಿ, ಇಲ್ಲಿಕಂದ್ರೆ ನಮ್ಮದು ಓನರ್ ಅಂಟಿಯರ್ ಮನ್ಯಾಗಾರ ಇರ್ತಿದ್ಲು, ಅಭ್ಯಾಸ ಮಾಡ್ತಿದ್ಲು. ಫೋನ್ ಹಚ್ಚಿ ಕೇಳ್ತಿದ್ನ್ಯಾ, ಇಲ್ಲೇ ಅದಾಳ ತಗೋ, ಟೆನ್ಷನ್ ಮಾಡ್ಕೋಬೇಡ, ಅಲ್ಲೆಲ್ಲ ಮುಗ್ಸ್ಕೊಂಡು ಬಾ ಅಂತ ಅನ್ನೋರು. ಮೆಂಟಲಿ ಇಷ್ಟು ನನಗೆ ಸಪೋರ್ಟ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ಬಾರ್ದ್ರಿ ಸುಮ್ಮನೆ. ಎಲ್ಲರೂ ಚಲೋ ಇದ್ರು ಇಲ್ಲಿನೂ. ಮತ್ತು ಮನೆಗೆ ಬರೋಣ, ಅಡುಗೆ ಕೆಲಸ, ಮತ್ತು ಸ್ವಲ್ಪ ಎಡಿಟಿಂಗ್ ಕೆಲಸ, ಇದೆಲ್ಲನೂ ಆಗಿ ನಾನು ಏನಂತಂದ್ರೆ ಸ್ವಲ್ಪ ಕಲರ್ ಭಾಳ ಕಪ್ಪಾಗೈತೆ ರೀ ಫ್ರೆಂಡ್ಸ. ಓಡಾಟ ಆಗಿ ಕಪ್ಪಾಗೈತಿ. ಟ್ಯಾಬ್ಲೆಟಿಂದನೂ ಕೂಡ ಕೆಲವ್ರಿಗೆ ಕಲರ್ ಡಲ್ ಆಗ್ತದಂತ. ಮತ್ತು ನಾನು ಅಲ್ಲೇ ಇಲ್ಲೇ ಓಡಾಟದಿಂದ ಹಿಂಗೆ ಸ್ಟ್ರೆಸ್ಸಿಂದನೇ ಆ ಥರ ಆಗಿರುವಂಥದ್ದು. ಅದನ್ನು ಬಿಟ್ರೆ ಮತ್ತೇನಿಲ್ಲ. ಇವಾಗ ಸ್ವಲ್ಪ ಹೆಲ್ತು ಕೂಡ ಪರವಾಗಿಲ್ಲ ರೀ, ಮೊದಲಿನಂತರ ಏನಿಲ್ಲ. ಬಟ್ ಹೆಲ್ತ್ ಹೆಲ್ತ್ ಅಂತಿರ್ತೀರಿ, ಏನು ಸಮಸ್ಯೆ ಅಂತ ಕೇಳ್ಬೋದು. ಸ್ವಲ್ಪ ಗರ್ಭಕೋಶದ ಇನ್ಫೆಕ್ಷನಿಂದಾಗಿ ಸ್ವಲ್ಪ ನನಗೆ ಅಪ್ಸೆಟ್ ಆಗೈತಿ ಹೆಲ್ತ. ಇವಾಗ ಪರವಾಗಿಲ್ಲ. ಟ್ಯಾಬ್ಲೆಟ್ ತೊಗೊಳಕತ್ತೀನಿ ರೀ, 4-5 ದಿನ ಆಯಿತು ಕಂಪಲ್ಸರಿ ಟ್ಯಾಬ್ಲೆಟ್ ತೊಗೊಳಕತ್ತೀನಿ. ಪೇನ್ ಅದು ಏನೂ ಕೂಡ ಈಗ ಸದ್ಯಕ್ಕೆ ಅಷ್ಟೊಂದೇನು ಇಲ್ಲ. ಇವತ್ತು ಸ್ವಲ್ಪ ವೇಟ್ ಎತ್ತಿದ ಕೆಲಸ ಅದೆಲ್ಲ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಕಿಬ್ಬೊಟ್ಟೆ ನೋವು ಥರ ಅಂತ ಅನಿಸ್ತೈತಿ. ಅದು ಮಾಮೂಲಿ ಆದಂಗೆ ಆಗ್ಬಿಟ್ಟೈತಿ ರೀ ನನಗಂತೂ. ಸ್ವಲ್ಪ ಈಗ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡಿದೆ, ಸ್ವಲ್ಪ ಒಜ್ಜಿ ಕೆಲಸ ಮಾಡಿದ್ನಿ ಅಂದ್ರೆ ಸ್ವಲ್ಪ ಹೊಟ್ಟೆ ನೋವು ಅನ್ನೋದು ನನಗದು ಮಾಮೂಲಿ ಆದಂಗೆ ಆಗ್ಬಿಟ್ಟೈತಿ ರೀ ಫ್ರೆಂಡ್ಸ. ಹಂಗಾಗಿ ಆರೋಗ್ಯನೂ ಕೂಡ ಕಾಯ್ಕೋರಿ ಅಂತ ಎಷ್ಟು ನನಗೆ ಮೆಂಟಲಿ ನೀವು ಸಪೋರ್ಟ್ ಮಾಡಿರಿ ಕಮೆಂಟ್ ಮಾಡೋದ್ರ ಮೂಲಕ ಅಂದ್ರೆ, ಆ ಕಮೆಂಟ್ ಓದೋದೇ ಒಂದು ಭಾಳ ನನಗೆ ಸಂಭ್ರಮ ಅಂತಿಗೆ ಅನ್ಸಕತ್ತಿ ಬಿಟ್ಟಿತ್ತು ನೋಡ್ರಿ. ಸೊ ಹಾಗಾಗಿ ಎಲ್ಲ ಕಮೆಂಟ್ಸಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ಬಟ್ ಎಲ್ಲರದ್ದು ಕಮೆಂಟ್ಸನ್ನು ಕೂಡ ನಾನು ಓದೀನಿ. ನನ್ನ ಸಿಚುವೇಶನ್ನ ನೀವು ಅರ್ಥ ಮಾಡ್ಕೊಂಡಿರ್ತೀರಿ. ಒಂದೊಂದು ಟೈಮ್ದಾಗ ನೀವು ಮನೆಯವ್ರಕಿನ್ನ ಹೆಚ್ಚಿಗೆ ನನಗೆ ಒಂದು ಸಪೋರ್ಟ್ ಕೊಟ್ಟಿರಿ, ಅರ್ಥ ಮಾಡ್ಕೊಂಡಿರಿ. ಅದೊಂದು ಭಾಳ ಹೆಮ್ಮೆ ಐತಿ. ನೋಡೋರು ಕಡಿಮೆ ಜನ ಇದ್ರೂ ಒಳ್ಳೆ ಜನರು ಗಳಿಸ್ಕೊಂಡಿನಿ ಅನ್ನೋದು ಹೆಮ್ಮೆ, ಸಂತೋಷ ನನಗಂತೂ ಭಾಳನೇ ಐತಿ. ನೀವು ಯಾವಾಗಲೂ ನನ್ನ ಜೊತೆಗೆ ಇರ್ತೀರಿ. ನಾನು ಕೂಡ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇನ್ನೂ ಹೆಚ್ಚಿನ ರೀತಿಯಾಗಿ ಗಳಿಸ್ಕೊಳಕ ಪ್ರಯತ್ನ ಮಾಡ್ತೀನಿ ನೋಡ್ರಿ. ಮಕ್ಳು ಆಟಿಕೆ ಸಾಮಾನೆಲ್ಲ ಚೀಲ ತುಂಬ್ಕೊಳಕತ್ತಾರ. ಈಗ ಶಿಫ್ಟಿಂಗ್ ಮಾಡ್ಬೇಕಂತ ಕೇಸಿ ಹೇಳಕತ್ತೀನಲ್ಲ, ನಮ್ಮ ಪಿಲ್ಲ ನೋಡ್ರಿ ತಂದಿಷ್ಟು ನಮ್ಮ ರೇಣುಕಾ ಸಿಸ್ಟರ್ ಅವರು ಕೊಟ್ಟಿರುವಂಥ
ನಾನು ಕಿಚನ್ ಸೆಟ್ಟು ಪ್ಯಾಕ್ ಮಾಡ್ಕೊಂಡಿನಿ.
Remote control Appu, remote control car ಮತ್ತು ಅವ್ರು ಆಟಿಕೆ ಸಾಮಾನ ತೊಗೊಂಡು ಪ್ಯಾಕ್ ಮಾಡಿ ಇಟ್ಕೊಂಡನ್ರಿ. ಅವ್ನ ಪ್ಯಾಕಿಂಗ್ ಮುಗೀತ್ರಿ ಸದ್ಯಕ್ಕೆ. ಒಂದಿಷ್ಟೇ ಅದಾವ, ಒಂದಿಷ್ಟೇ ಪ್ಯಾಕಿಂಗ್, ಉಳ್ದದೆಲ್ಲ ನಮ್ದಲ್ರಿ ಈಗ.
ಕೈ ಬಿ.
ಎಲ್ಲರಿಗೂ ಲೈಕ್ ಈ ಕಡೆ ಬಾ ಅಪ್ಪ, ಜರ ಮಾತಾಡ್ ಬಾ ಪಿಲ್ಲು, ಬಾರೋ ಪಿಲ್ಲು. ನೋಡ್ರಿ ಒಂದು ಹೇರ್ ಸ್ಟೈಲ್ ನೋಡ್ರಿ ಹೆಂಗೆ ಮಾಡ್ತಾರೆ. ಮಾಡಪ್ಪು ತೋರ್ಸು ಅವ್ರಿಗೆ, ತೋರ್ಸು ಹೆಂಗೆ ಮಾಡ್ತಿ ತೋರ್ಸು, ತೋರಿಸ್ಬೇಕು, ಹಂಗೆ ನಾಚ್ಕೋಬಾರ್ದು. ಚಂದ ಮಾಡು, ಪಟ ಪಟ ಹೆಂಗೆ ಮಾಡ್ಕೋತಿ.
ನೋಡಿ ಹೀರೋ ಸಾಹೇಬಗೇನ್ರಿ ಪಿಲ್ಲೋ ಈಗಂತ್ರು. ಎಲ್ಲರಿಗೆ ಲೈಕ್ ಮಾಡ್ರಿ ಫ್ರೆಂಡ್ಸ್ ಅಂತ ಕೇಳು.
ಎಲ್ಲರೂ ಲೈಕ್ ಮಾಡಿ.
ಮತ್ತು?
ಶೇರ್ ಮಾಡಿ.
ಮತ್ತು?
ಕಮೆಂಟ್ ಮಾಡಿರಿ.
ನಾಚ್ಕೊಂತೀಯಲ್ಲ ನಿಂಗೇನು ಹೆಣ್ಣು ಕೇಳ ಅಂದಿನೇನು? ಅಷ್ಟು ನಾಚ್ಕೊಳೋದು ಅಂದ್ರೆ ಕೇಳಬೇಡ್ರಿ, ನಮ್ಮ ಪಿಲ್ಲುಗ ಅಷ್ಟೊಂದು ನಾಚಿಕೆ ಸ್ವಭಾವ. ಒಂದೇ ಕಡೆನೇ ಆಯ್ತು ನೋಡ್ರಿ ಇವತ್ತಿನ ವಿಡಿಯೋ. ಹೆಚ್ಚಿಂದ ಏನು ಶೇರ್ ಮಾಡ್ಕೊಳಕ್ಕಾಗಿರ್ಲಿಲ್ಲ. ಆದ್ರೂ ಯಾರೆಲ್ಲ ಟೈಮ್ ಕೊಟ್ಟು ವಿಡಿಯೋಗ ನೋಡಿ ಸಪೋರ್ಟ್ ಮಾಡಿರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಧನ್ಯವಾದಗಳು ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ಟು ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ. ಮತ್ತೆ ಸಿಗೋಣ, ಬಾಯ್.
ಏ, ಬಂದ್ಬಿಡ್ತಿ.